ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಚಾನೆಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೆಂಗಿನಕಾಯಿಯ ನೀರು ಇದೆ ಅಲ್ಲ, ಆ ನೀರಿನಿಂದ ಯಾವ ರೀತಿ ಮದ್ದು ಮಾಡ್ತಾರೆ ಗಾಯಕ್ಕೆಲ್ಲ ಅಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ಇಷ್ಟು ತೆಂಗಿನಕಾಯಿ ನಮಗೆ ಇತ್ತು ಎಣ್ಣೆ ಮಾಡಲಿಕ್ಕೆ. ಆಗ ಅದನ್ನು ಹೊಡೆಯುವಾಗ ನಮಗೆ ನೀರು ಸಿಗ್ತದಲ್ಲ, ಅದರ ತೆಂಗಿನಕಾಯಿಯ ನೀರನ್ನು ಒಂದು ಇದು ಬಕೆಟಿಗೆ ಹಾಕಿ ನಾವು ತೆಗೆದಿಟ್ಟಿದ್ವಿ. ಅದನ್ನು ಚೆನ್ನಾಗಿ ಸೋಸಿ ನೋಡಿ, ನಾವು ಅದನ್ನು ಕುದಿಲಿಕ್ಕೆ ಇಟ್ಟಿದ್ದೇವೆ. ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಕುದಿಬೇಕು. ಕುದಿದು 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 ಉಂಟಲ್ಲ, ಅದು ಫುಲ್ ಅದು ಫುಲ್ಲು ಕುದಿದು ಕೆಳಗೆ ತನಕ ಅದು ಇದಾಗ್ತದೆ. ಅದು ಅದರ ಕಲ್ಲರ್ ಕೂಡ ಚೇಂಜ್ ಆಗ್ತದೆ. ಆಗ ಬ್ರೌನ್ ಕಲರ್ ಆಗ್ತದೆ. ಆಗ ಅದು ಎಣ್ಣೆ ಆಗಿದೆ ಅಂತೇಳಿ ಅರ್ಥ. ಈಗ ನೋಡಿ, ತುಂಬ ಕೆಳಗೆ ಹೋಗಿದೆ. ಇದು ಮಾತ್ರ ಟೈಮ್ ಮಾತ್ರ ತುಂಬ ತಗೊಳ್ತದೆ. ತ್ರೀ ಆ್ಯಂಡ್ ಫೋರ್ ಅವರ್ಸ್ ಬೇಕೇ ಇದಕ್ಕೆ. ನಮಗೆ ತುಂಬ ನೀರಿತ್ತಲ್ಲ ನೋಡಿ, ಅಲ್ಲಿ ತನಕ ಇತ್ತು. ಈಗ ತುಂಬ ಕೆಳಗೆ ಹೋಗಿದೆ ನೋಡಿ. ಈಗ ತುಂಬ ಕೆಳಗೆ ಅಂದರೆ ಸ್ವಲ್ಪ ಇದೆ ಅದು. ಈಗ ದಪ್ಪ ದಪ್ಪ ಆಗಲಿಕ್ಕೆ ಇನ್ನು ಸ್ವಲ್ಪ ಇರೋದು. ಒಂದು ಚೆನ್ನಾಗಿ ಎರಡು ಕುದಿ ಬಂದರೆ ಅಲ್ಲೇ ದಪ್ಪ ಆಗ್ತದೆ. ಆಗ ಅದು ಎಣ್ಣೆ ರೆಡಿ, ಅದು ರೆಡಿ ಆಗ್ತದೆ. ನೋಡಿ, ಈಗ ದಪ್ಪ ಆಗ್ತಾ ಬಂತು ನೋಡಿ. ಈ ಥರ ಮುಗುಳಿ ಮುಗುಳಿ ಬರಬೇಕು. ಈ ಥರ ಮುಗುಳಿ ಮುಗುಳಿ ಬಂದರೆ ಮದ್ದು ರೆಡಿ ಆಯಿತು ಅಂತ ಹೇಳಿ ಅರ್ಥ. ಅಂದರೆ ಅದು ಗಟ್ಟಿ ಆಯಿತು ಅಂತೇಳಿ ಅರ್ಥ. ಮತ್ತು ಅದನ್ನು ತೆಗಿಬೋದು ನಾವು. ನೋಡಿ, ಈ ಥರ ಬರಬೇಕು. ನೋಡಿ, ಈಗ ಫುಲ್ಲು ಬರ್ತಾ ಉಂಟು. ಇದು ಈಗ ಆಗ್ತಾ ಬರ್ತದೆ. ಇದು ಮುಗುಳಿ ಮುಗುಳಿ ಬಂದ ಮೇಲೆ ಅಲ್ಲೇ ಅದರ ಇದು ಸ್ಟಾಪ್ ಆಗ್ತದೆ. ಮತ್ತೆ ನೋಡಿ, ದಪ್ಪ ದಪ್ಪ ಆಯಿತು. ಇನ್ನು ಸ್ವಲ್ಪ ಆದರೆ ಆಯಿತು. ನೋಡಿ ಯಾವ ಥರ ಆಯಿತು ನೋಡಿ, ಎಷ್ಟು ನೀರು ಇತ್ತು, ಈಗ ಇಲ್ಲಿ ತನಕ ತಲುಪಿತು ನೋಡಿ. ಅಲ್ಲಿ ನಿಮಗೆ ಈಗ ರೆಡಿ ಆಯಿತು ನೋಡಿ, ಎಷ್ಟು ದಪ್ಪ ಆಯಿತು. ಈಗ ಇದನ್ನು ನಾವು ತೆಗೆಯುವ. ನೋಡಿ, ತುಂಬ ಒಳ್ಳೆ ಪರಿಮಳ ಬರ್ತದೆ ಆಯಿತಾ. ಆ ತೆಂಗಿನಕಾಯಿ ಒಣ ಕೊಬ್ಬರಿ ಯಾವ ರೀತಿ ಪರಿಮಳ ಬರ್ತದೆ ಅದೇ ರೀತಿ ಪರಿಮಳ ಬರ್ತದೆ. ಇದು ಗಾಯ ಆದರೆ ಯಾರಿಗೆ ಬೇಕಾದ ಹಚ್ಬೋದು. ನಾಯಿಗಳಿಗೆ ಆದರೆ, ಬೆಕ್ಕುಗಳಿಗೆ ಆದರೆ, ಯಾರಿಗೆ ದನಗಳಿಗೆ, ಪ್ರಾಣಿಗಳಿಗೆ ಎಲ್ಲರಿಗೂ ಯೂಸ್ ಆಗ್ತದೆ. ಗಾಯ ಆದರೆ ಮತ್ತು ಎಲರ್ಜಿ ಎಲ್ಲ ಆಗೋದಿಲ್ಲ. ಗಾಯಗಳಿಗೆ ಮಾತ್ರ, ಕತ್ತಿ ತಾಗಿದರೆ ಅಥವಾ ಬಿದ್ದು ಏನಾದರೂ ಗಾಯ ಆದರೆ ಆ ರೀತಿ ಎಲ್ಲ ಆದರೆ ಈ ಮದ್ದು ಬೆಸ್ಟ್ ಮದ್ದು.
ನೀವು ಕೂಡ ತೆಂಗಿನಕಾಯಿಯ ನೀರಿದ್ದರೆ ಟ್ರೈ ಮಾಡಿ ನೋಡಿ. ನೋಡಿ, ನಮಗೆ ಎಷ್ಟು ಸಿಕ್ಕಿತು.